ಜಿಲ್ಲಾಡಳಿತ ಸೇರಿದಂತೆ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ಕೋಲಾರದಲ್ಲಿ ಇಂದು ಹಮ್ಮಿಕೊಂಡಿದ್ದ ವಿಶ್ವ ತಂಬಾಕು ರಹಿತ ದಿನದ ಜಾಗೃತಿ ಜಾಥಾಕ್ಕೆ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಮಂಜುನಾಥ್ ಚಾಲನೆ ನೀಡಿದರು. ಇದೇ ವೇಳೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಈ ವೇಳೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಜಗದೀಶ್, ಜಿಲ್ಲಾ ಕಾನೂನು ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸುನಿಲ್ ಎಸ್ ಹೊಸಮನಿ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಇಲಾಖೆಯ ಮುಖ್ಯಸ್ಥರಾಗಿರ್ತಕ್ಕಂಥ.
ಎಂದೆಂದಿಗೂ ಯಾವುದೇ ರೀತಿಯಾದಂಥ ನನ್ನ ಸಹಪಾಠಿಗಳಾಗಲಿ, ಯಾವುದೇ ರೀತಿಯಾದ.
ನಮ್ಮ ಸುಸ್ಥಿರವಾದ ಸಮಾಜ ಇರಬೇಕು.
ಬಳಿಕ ನ್ಯಾಯಾಧೀಶರಾದ ಮಂಜುನಾಥ್, ಉತ್ತಮ ಸಮಾಜ ನಿರ್ಮಾಣದಲ್ಲಿ ಉತ್ತಮ ಆರೋಗ್ಯವೂ ಮುಖ್ಯವಾಗುತ್ತದೆ. ಹೀಗಾಗಿ ತಂಬಾಕು ಸೇವನೆಯಿಂದ ಮುಕ್ತರಾಗಬೇಕು, ಮಕ್ಕಳ ಮೇಲೆ ಪೋಷಕರ ನಿಗಾ ಇರಬೇಕು ಎಂದು ಹೇಳಿದರು.
ಉಪನ್ಯಾಸಕರ ಗಮನ ಇರಲಿ, ಆಗ ಮಾತ್ರ ಮಕ್ಕಳಿಗೆ ಒಂದು ಒಳ್ಳೆಯ ದೇಹವನ್ನ, ವಿದ್ಯಾಭ್ಯಾಸ ಒಂದೇ ಅಲ್ಲ ಮನುಷ್ಯನಿಗೆ ಬೇಕಾಗಿರೋದು, ಅದರ ಜೊತೆಗೆ ಒಂದು ಅಷ್ಟೇ ಒಳ್ಳೆಯ ದೇಹವನ್ನು ಕೂಡ ಒಂದು ಸದೃಢವಾಗಿ.
ತಂಬಾಕು ಉತ್ಪನ್ನಗಳ ಸೇವನೆಯಿಂದ
ಡಾ ಜಗದೀಶ್, ಪ್ರತಿವರ್ಷ ಮೇ 31ರಂದು ತಂಬಾಕು ವಿರುದ್ಧ ಆಗುವ ಅನಾಹುತಗಳ ಕುರಿತು ಜಾಗೃತಿ ಮೂಡಿಸಲು ವಿಶ್ವ ತಂಬಾಕು ರಹಿತ ದಿನ ಆಯೋಜಿಸಲಾಗುತ್ತಿದೆ ಎಂದರು.
ಕಡ್ಡಿಪುಡಿ ಮುಂತಾದ ತಂಬಾಕು ಉತ್ಪನ್ನಗಳ ಸೇವನೆಯಿಂದ ಉಂಟಾಗುತ್ತದೆ. 71% ಕ್ಯಾನ್ಸರ್, ಶ್ವಾಸಕೋಶ ಕ್ಯಾನ್ಸರ್ ಸಹ ಇದರಿಂದ ಉಂಟಾಗುತ್ತದೆ. ಭಾರತದಲ್ಲಿ ಪ್ರತಿ ವರ್ಷ 10 ಲಕ್ಷಕ್ಕಿಂತ ಹೆಚ್ಚಿನ ಜನರು ಈ ತಂಬಾಕು ಸೇವನೆಯಿಂದ ತೊಂದರೆಗೀಡಾಗಿ ಸಾವನ್ನಪ್ಪುತ್ತಿದ್ದಾರೆ.
ತಂಬಾಕು
ವಿಶ್ವ ಸರ್ವೆ ಅಧಿಕಾರಿ ಚಾರುಣಿ, ತಂಬಾಕು ಸೇವನೆಯಿಂದ ಎದುರಾಗಬಹುದಾದ ವಿವಿಧ ರೋಗಗಳು ಮತ್ತು ಅದರಿಂದ ಆಗುವ ಸಾವು ನೋವುಗಳ ಕುರಿತು ಜನರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಈ ದಿನಗಳಲ್ಲಿ ಹೆಚ್ಚಾಗುತ್ತಿರುವ ಅಸಾಂಕ್ರಾಮಿಕ ರೋಗಗಳಾದ BP ಮತ್ತು ಡಯಾಬಿಟಿಸ್ ಹಾಗೂ ಕ್ಯಾನ್ಸರ್, ಈ ಒಂದು ಮೂರು ಪ್ರಮುಖವಾದ ಅಸಾಂಕ್ರಾಮಿಕ ರೋಗಗಳಿಗೆ ಅತಿ ಪ್ರಮುಖವಾದ ಕಾರಣ ಅಂದರೆ ತಂಬಾಕಿನ ಸೇವನೆ.
ವಿಶ್ವ ತಂಬಾಕು ರಹಿತ ದಿನಾಚರಣೆ
ವಿದ್ಯಾರ್ಥಿನಿ ಪುಷ್ಪ, ತಂಬಾಕು ಕುರಿತು ಜನರಲ್ಲಿ ಅರಿವು ಮೂಡಿಸಲು ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು.
ಮಾಡುವುದು ಮತ್ತು ಅದರ ಬಗ್ಗೆ ಜನರಿಗೆ ಅವೇರ್ನೆಸ್ಸನ್ನು ಮೂಡಿಸುವುದು ಮತ್ತು ಹೆಂಗೆ ತಡೆಗಟ್ಟೋದು ಅನ್ನೋ ಕ್ರಮಗಳನ್ನು ಅವ್ರಿಗೆ ಮೂಡಿಸುವುದರ ಜಾಥಾದ ಮೂಲಕ ಅವ್ರಿಗೆ ಅವೇರ್ನೆಸ್ಸನ್ನು ಮೂಡಿಸುತ್ತಿದ್ದೇವೆ.
So today we are going
ಮತ್ತೊಬ್ಬ ವಿದ್ಯಾರ್ಥಿನಿ ಸಿಮ್ರಾನ್, ತಂಬಾಕು ಸೇವನೆಯಿಂದ ಆಗುವ ಅನಾಹುತಗಳ ಕುರಿತು ಮನವರಿಕೆ ಮಾಡಿಕೊಡಲು ವಿಶ್ವ ತಂಬಾಕು ರಹಿತ ದಿನ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು.
what are the harmful effects of this use of tobacco, and we need to create the awareness and what are the harmful effects, how to eradicate this tobacco. And today's theme for this 2024 is to encourage the reduction of the tobacco and for the children interference.